ಅದ್ದೂರಿ ಪ್ರಸನ್ನ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವ ಭಕ್ತಾದಿಗಳಿಗೆ ಜೆಡಿಎಸ್ ಮುಖಂಡರಿಂದ ಅರವಂಟಿಕೆ ಯೋಜನೆ. ದೊಡ್ಡಬಳ್ಳಾಪುರ ತಾಲೂಕಿನ ಇತಿಹಾಸ ಪ್ರಸಿದ್ಧ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಬ್ರಹ್ಮರಥೋತ್ಸವದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಬಿ ಮುನೇಗೌಡ ಅಭಿಮಾನಿ ಬಳಗದ ವತಿಯಿಂದ ಜಾತ್ರಾ ಮಹೋತ್ಸವಕ್ಕೆ ಬರುವ ಸಾರ್ವಜನಿಕರಿಗೆ ಕುಡಿಯುವ ನೀರು ಹಾಗೂ ಮಜ್ಜಿಗೆ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕುರಿತು ಜೆಡಿಎಸ್ ಮುಖಂಡ ಮುನೇಗೌಡ ಮಾತನಾಡಿ, ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವ ಜಾತ್ರೆ ನಡೆಯುತ್ತಿದ್ದು, ಬೇಸಿಗೆ ಸಮಯದಲ್ಲಿ ಬ್ರಹ್ಮರಥೋತ್ಸವ ಇರುವ ಕಾರಣ ಜಾತ್ರಾ ಮಹೋತ್ಸವಕ್ಕೆ ಬರುವ ಭಕ್ತಾದಿಗಳಿಗೆ ದಣಿವಾರಿಸಲು ಮಜ್ಜಿಗೆ ಮತ್ತು ಕುಡಿಯುವ ನೀರು ನೀಡುವ ಅರವಂಟಿಕೆ ಕಾರ್ಯಕ್ರಮವನ್ನು ಕಳೆದ ಹಲವು ವರ್ಷಗಳಿಂದ ಆಯೋಜನೆ ಮಾಡುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯೋಜನೆ ಮಾಡಿದ್ದೇವೆ. ಸುಮಾರು 3000ಕ್ಕೂ ಅಧಿಕ ಮಜ್ಜಿಗೆ ವಿತರಣೆ ಮಾಡಲಾಗುತ್ತಿದೆ. ಸಾರ್ವಜನಿಕರು ಶಾಂತ ರೀತಿಯಲ್ಲಿ ಭಾಗವಹಿಸಿ ರಥೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಕೋಟೆ ಆಂಜನೇಯ, ಕೋಟೆ ನಮ್ಮ ವೆಂಕಟರಮಣ ಸ್ವಾಮಿಯ ಉತ್ಸವ, ವರ್ಷ ವರ್ಷದ ಉತ್ಸವ ನಡೀತಾ ಇರ್ತದೆ. ಅದು ಬೇಸಿಗೆಯಲ್ಲೇ ಬರ್ತದೆ. ಬೇಸಿಗೆಯಲ್ಲಿ ಬರೋದ್ರಿಂದ ಎಲ್ರಿಗೂ ಸಹ ದಣಿವಾರಿಸ್ಬೇಕು ಅಂತೇಳಿ ಇವತ್ತು ಮಜ್ಜಿಗೆ ಮತ್ತು ನೀರನ್ನು ನಾನು ಹಿಂದಿನಿಂದ 13 ವರ್ಷದಿಂದ ಮಜ್ಜಿಗೆ ಮತ್ತು ನೀರನ್ನು ವಿತರಣೆ ಮಾಡ್ತಾ ಇದ್ದೆ. ಈ ದಿವಸ ಅದೇ ವಿತರಣೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಜನಕ್ಕೆ ಯಾವತ್ತೂ ಅಷ್ಟೇ, ನಾವು ಯಾವತ್ತೂ ಅಷ್ಟೇ ಅವ್ರಿಗೆ ಸಮಾಧಾನವಾಗಿ ತಂಪು ಕೊಡುವಂಥ ವ್ಯವಸ್ಥೆ ಮಾಡಬೇಕು ಹೊರತು ಅವರಿಗೆ ಒಂದು ಗಾಬರಿ ಮಾಡುವಂಥ ಕೆಲಸನ ಮಾಡಬಾರ್ದು ಅಂತ ನಮ್ಮ ಇಚ್ಛೆ. ಇಲ್ಲಿರುವಂಥ ವೆಂಕಟರಮಣ ಸ್ವಾಮಿ ದೇವರು.
ಈ ಸಂದರ್ಭದಲ್ಲಿ ತಾಲೂಕಿನ ಜೆಡಿಎಸ್ ಮುಖಂಡರು ಅಂಚನಹಳ್ಳಿ ಆನಂದ್, ಕುಂಟನಹಳ್ಳಿ ಮಂಜುನಾಥ್, ವಕೀಲರಾದ ಮುರಳಿ, ಮಧುಸೂದನ್ ಸೇರಿದಂತೆ ಬಿ ಮುನೇಗೌಡರವರ ಅಭಿಮಾನಿಗಳು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.